ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಬಂಧನ ಮಾಡುವಂತೆ ಆಗ್ರಹಿಸಿ ಕರವೇ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಪ್ರತಿಭಟನೆ. ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ದೀಪಕ ಗುಡಕನಹಟ್ಟಿ ನೇತೃತ್ವದಲ್ಲಿ ಪ್ರತಿಭಟನೆ. ಬೆಳಗಾವಿ ಚೆನ್ನಮ್ಮ ವೃತ್ತದಿಂದ ಮಹಾನಗರ ಪಾಲಿಕೆ ಕಚೇರಿವರೆಗೆ ಮೆರವಣಿಗೆ. ನಾಡದ್ರೋಹಿ ಕೆಲಸ ಮಾಡಿದವರ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ. ಛತ್ರಪತಿ ಸಂಭಾಜಿ ಮಹಾರಾಜರ ಪುತ್ಥಳಿ ಅನಾವರಣ ಸಂದರ್ಭದಲ್ಲಿ ನಾಡದ್ರೋಹಿ ಘೋಷಣೆ. ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ನೇತೃತ್ವದಲ್ಲಿ ನಡೆಯುತ್ತಿದ್ದ ಸಂಭಾಜಿ ಮಹಾರಾಜರ ಪ್ರತಿಮೆ ಅನಾವರಣ. ಶಾಸಕರ ನಿರ್ಲಕ್ಷ್ಯದಿಂದಾಗಿ ಬೆಳಗಾವಿಯಲ್ಲಿ ನಾಡದ್ರೋಹಿ ಘೋಷಣೆ ಕೂಗಲಾಗಿದೆ. ಅದಕ್ಕಾಗಿ ಬಿಜೆಪಿ ಶಾಸಕ ಅಭಯ್ ಪಾಟೀಲ ಮೇಲೆ ದೂರು ನೀಡಲಾಗಿದೆ. ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಅವರನ್ನು ಬಂಧನ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ಹಾಗೂ ನಾಡದ್ರೋಹಿ ಘೋಷಣೆ ಕೂಗಲು ಪ್ರಚೋದನೆ ನೀಡಿದ ಮೇಯರ್ ಹಾಗೂ ಉಪಮೇಯರ್, ಮಹಾನಗರ ಪಾಲಿಕೆ ಗೋಡೆ ಜಿಗಿದು ಮುತ್ತಿಗೆ ಹಾಕಲು ಯತ್ನಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ಹಾಗೂ ನಾಡದ್ರೋಹಿ ಘೋಷಣೆ ಕೂಗಲು ಪ್ರಚೋದನೆ ನೀಡಿದ ಮಹಾನಗರ ಪಾಲಿಕೆಯ ಮೇಯರ್ ಹಾಗೂ ಉಪಮೇಯರ್, ಗೋಡೆ ಜಿಗಿದು ಮುತ್ತಿಗೆ ಹಾಕಲು ಯತ್ನಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ ಕಾರ್ಯಕರ್ತರನ್ನು ಪೊಲೀಸರು ಬಂಧಿಸಿದ್ದಾರೆ.
ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕ ನಿರಂತರವಾಗಿ ಸಂಭಾಜಿ ಮಹಾರಾಜರ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಏನ್ ಮಾಡಿದ್ದಾರೆ, ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ವಿರೋಧ ಇಲ್ಲ. ಯಾರು ಇದನ್ನ ತಪ್ಪಾಗಿ ಅರ್ಥೈಸ್ಕೋಬಾರ್ದು. ಅಂತ ಮೂರ್ತಿಗಳು ಇನ್ನೂ ಸಾಕಷ್ಟು ಆಗಬೇಕಾಗಿವೆ. ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕದಲ್ಲಿ ಸಂಗೊಳ್ಳಿ ರಾಯಣ್ಣ ಇರಬಹುದು, ಚೆನ್ನಮ್ಮಾಜಿ ಇರಬಹುದು, ಬೆಳವಡಿ ಮಲ್ಲಮ್ಮ, ಇನ್ನೂ ಅನೇಕ ವೀರರು ಶೂರರು ಕಟ್ಟದಂತ ಕರ್ನಾಟಕ ರಾಜ್ಯ. ಈ ರಾಜ್ಯದ ಅನುದಾನ ನಮ್ಮ ತೆರಿಗೆ ಹಣದಿಂದ ಒಂದು ಸರ್ಕಾರದ ಅನುಮತಿ ಇಲ್ಲದೆ ಹಾಗೂ ಇನ್ನೂ ಏನು ಜಿಲ್ಲಾಡಳಿತದ ಅನುಮತಿ ಇಲ್ಲದೆ ಮಾನ್ಯ ಶಾಸಕರು ಬಹಳ ಮುತುವರ್ಜಿಯನ್ನ ವಹಿಸಿ ಅಲ್ಲಿ ಮೂರ್ತಿಯನ್ನ ಅನಾವರಣ ಮಾಡಿರ್ತಕ್ಕಂಥದ್ದು. ಅದು ಮಾಡೋದಿರ್ಲಿ, ಆದ್ರೆ ನಮ್ಮ ತೆರಿಗೆ ಹಣದಿಂದ ಯಾಕೆ ನೀವು ಮೂರ್ತಿಯನ್ನ ಕುಂಡಿಸಿದ್ರಿ? ಸರ್ಕಾರದ ಅನುಮತಿಯನ್ನ ಯಾಕೆ ಪಡೀಲಿಲ್ಲ? ಅದ್ರ ಜೊತೆಗೆ ಕನ್ನಡಿಗರು ಮರಾಠಿಗರು ಅನ್ಯೋನ್ಯವಾಗಿ ಬದುಕ್ತಾ ಇದ್ದೀವಿ, ಭಾಷಾ ಸಾಮರಸ್ಯ ನಮ್ದಿಲ್ಲಿ ಬಹಳ ಚೆನ್ನಾಗಿದೆ. ಇಂಥದ್ರಲ್ಲಿ ನೀವು ಯಾವುದೋ ಒಂದು ಜಾತಿಯ ರಾಜಕಾರಣ, ನಿಮ್ಮ ರಾಜಕಾರಣದ ತೆವಳಿಗೆ, ನಿಮ್ಮ ರಾಜಕಾರಣದ ತೆವಳನ್ನ ಇಟ್ಕೊಂಡು ಜೈ ಮಹಾರಾಷ್ಟ್ರ ಅಂತೇಳಿ ಮಹಾರಾಷ್ಟ್ರದ ನಾಯಕರನ್ನ ಕರೆಸಿ ನಮ್ಮ ನೆಲದಲ್ಲಿ ಜೈ ಮಹಾರಾಷ್ಟ್ರ ಅಂತೇಳಿ ಘೋಷಣೆ ಕೊಟ್ಟಿದ್ದು, ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸ್ತದೆ. ಖಂಡಿಸಿ ಸುಮಾರು 3-4 ದಿನಗಳಿಂದ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಯ್ತು. ತಿಲಕವಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾನ್ಯ ಶಾಸಕರ ಮೇಲೆ.
ವರದಿ ಮಲ್ಲಿಕಾರ್ಜುನ್ ಎನ್, Janata Times7 Belagavi.